ಸೊ ಇದು ಥರ್ಡ್ ಡೇ ವ್ಲಾಗ್ ಆಗಿರುತ್ತೆ. ಇಲ್ಲ, ಊಟ ಇಲ್ಲ, ದರ್ಶನ ಇಲ್ಲ.
ಕಿತ್ತಕ್ ಹೋಗ್ತಾ ಇದಾರೆ ನೋಡಿ, ಕಿತ್ಕೊಬಿಟ್ರು.
ಒಂದು ಅರ್ಕೆ ಇತ್ತು, ಹಾಗಾಗಿ ನಾನು. ಗೈಸ್, ನೀರ್ ನೋಡಿ ಹೆಂಗ್ ಸೋರ್ತಾ ಇದೆ. ಜಯಂತ್ ಅವರೇ, ಟ್ರಿಪ್ ಹೆಂಗಿತ್ತು ಅಂತ ಹೇಳಿ.
ಎಲ್ಲ ಸೋರ್ತಾ ಐತೆ.
ಫ್ಲವರ್ ಚೆನ್ನಾಗಿದೆ ಗೈಸ್. Hi ಮಾಡಿ, ವ್ಲಾಗ್ ಮಾಡ್ತಾ ಇದೀವಿ.
ಮಿಥುನ್ ಫಿಗರ್. ಸೊ ಇದು ಥರ್ಡ್ ಡೇ ವ್ಲಾಗ್ ಆಗಿರುತ್ತೆ. ಸೊ ಅಟ್ ಪ್ರೆಸೆಂಟ್ ನಾವು ಧರ್ಮಸ್ಥಳದಲ್ಲಿದ್ದೀವಿ, ರೆಡಿ ಆಗಿದ್ದೀವಿ. ಆದರೆ ಜನ ಜಾಸ್ತಿ ಇದ್ದಾರೆ, ಸೌಂಡ್ ಪೊಲ್ಯೂಷನ್ ಜಾಸ್ತಿ ಇದೆ, ಅದಕ್ಕೆ ನಾನು ಮುಂದೆ ಹೋಗ್ತಾ ಇದ್ದೀನಿ. ಸೊ ಜನ ಅಂತೂ ತುಂಬ ಇದ್ದಾರೆ, ರೋಡಲ್ಲೆಲ್ಲ ಮಲಗಿದ್ದಾರೆ. ಸೀರಿಯಸ್ ಆಗು ದರ್ಶನ ಮಾಡ್ತೀವೋ ಇಲ್ವೋ ಅಂತ ಡೌಟ್ ಆಗಿದೆ. Because of laddu ಇದಾನಲ್ಲ, ಹಾಗಾಗಿ ಅವನ್ನ ಎತ್ಕೊಂಡು ಹೋಗೋದು ಕಷ್ಟ ಅಂತ ಯೋಚನೆ ಮಾಡ್ತಾ ಇದೀವಿ, ಏನು ಮಾಡೋದು ಅಂತ. ಒಂದ್ಸಲ ಹೋಗಿ ಅಲ್ಲಿ ನಾವು ವಿಸಿಟ್ ಮಾಡಿ ನೋಡ್ತೀವಿ. ಆಮೇಲೆ ಅಲ್ಲಿ ಏನಾರ ಜನ ಇಲ್ಲ ಓಕೆ ಅಂತ ಅಂದರೆ ಹೋಗಿ ನಾವು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಸೌತಡ್ಕಗೆ ಹೋಗ್ತೀವಿ. ಸೊ ಬ್ರೇಕ್ಫಾಸ್ಟ್ ಇನ್ನೂ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗೋದು. ನೋಡಿ ಎಷ್ಟು ಜನ.
ಅಣ್ಣನ ಕೈ ಹಿಡ್ಕೋ, ಇಲ್ಲಾಂದ್ರೆ ಜೋಬ್ ಹಿಡ್ಕೋ. ಎರಡರಲ್ಲಿ ಒಂದು ಮಾಡು.
ಜನ ಸಾಗರ. ಇಲ್ಲ, ಊಟ ಇಲ್ಲ, ದರ್ಶನ ಇಲ್ಲ. ಇವರು ಇಲ್ಲಿ ಅಯ್ಯೋ ಬಿಸಿಲು ಸುಟ್ಟೋಯ್ತೈತೆ.
ಫೋನ್ ಮಾಡು.
ಫೋಟೋ ಶೂಟ್ ಬ್ಯುಸಿ ಇದ್ದಾರೆ ನೋಡಿ ಅವ್ರು, ಫೋಟೋ ಶೂಟ್ ಬ್ಯುಸಿ.
ಹೊಟ್ಟೆ ಹಸಿತಾ ಇದೆ ಗಾಯ್ಸ್.
ಇವತ್ತು ನಾಷ್ಟ ಇಲ್ಲ, ಊಟ ಇಲ್ಲ, ಬಿಟ್ಟಿಲ್ಲ ವರ್ಷನ್ಗೆ, ಗುಡ್ಡುಗೆ. ಗುಡ್ಡು ಬಾಡ್ ಬತ್ತಗೋಳೆ. ಈ ಜನದಲ್ಲಿ ನಾವೇನಾರ ನಿಂತ್ಕೊಂಡ್ರೆ ನಾಳೆನೆ ದರ್ಶನ ಫಿಕ್ಸು.
ಫೋನ್ ಅಲ್ಲ, ಅಯ್ಯೋ, ಫೋನ್ ತಗೊಂಬರೋಬ.
ಏನೀಗ ಬಾ.
ಕಿತ್ತಕ್ ಹೋಗ್ತಾ ಇದಾರೆ ನೋಡಿ, ಕಿತ್ಕೊಬಿಟ್ರು.
ಸೊ ಇದೇ ಗಂಟೆ ನಾನು ಕಟ್ತಾ ಇರೋದು. ಆ್ಯಂಡ್ ನನಗೆ ಒಂದು ಹರಕೆ ಇತ್ತು, ಹಾಗಾಗಿ ನಾನು ಇಲ್ಲೊಂದು ಗಂಟೆ ತೊಗೊಂಡಿದ್ದೀನಿ. ಸೊ ಇವಾಗ ಸೌತಡ್ಕಾಗೆ ರೀಚ್ ಆಗಿದ್ದೀವಿ. ಇಲ್ಲಿಗೆ ನಾವು ಇವಾಗ ಗಂಟೆ ಕಟ್ಟಬೇಕು.
ಕವರ್.
ವ್ಲಾಗ್ ಮಾಡ್ತೀನಿ, ವ್ಲಾಗ್ ಮಾಡ್ತೀನಿ ಅಂತ ಮೊಬೈಲ್ ಕೈಲಿಟ್ಕೊಂಡು ಶೋ ಹೊಡಿತಾವಳೆ.
ಚರಿ ಎಲ್ಲ ಹೋಯ್ತು. ಚರಿ.
ಗೈಸ್, ಇವನ ಹೆಸರು ಕರಿ, ಅವ್ರ ಹೆಸರು ಚರಿ.
ಮಿಥುನ್ ಹಿಡ್ಕೊಳ್ಳೋ ಇವೆಲ್ಲ.
ಅದು.
ಅಕ್ಕಂಗೆ ತಂಗಿನೇ ತಿನ್ನಿಸ್ತಾ ಇದ್ದೀನಿ ಅಂದೆ.
ಗೈಸ್, ನೀರ್ ನೋಡಿ ಹೆಂಗ್ ಸೋರ್ತಾ ಇದೆ.
ಆಯ್ತಾ ಇಲ್ಲ, ಎಷ್ಟು ತೊಳ್ಕೊಳ್ಳೋದು, ಒರ್ಸ್ಕೊಂಡು ಒರ್ಸ್ಕೊಂಡು.
ಸ್ನಾನ ಮಾಡೋದೇ ಬೇಡ ಅಲ್ಲ, ಫುಲ್ಲು ಬಳ ಬಳ ವರ್ಷ.
ಇದು ಇನ್ನ ಸೋರ್ತಾನೆ ಐತೆ.
ನಡಿ ನಡಿ. ಎಷ್ಟ್ ಚೆನ್ನಾಗಿ ಕಾಣ್ತಾ ಇದೆಯಾ ಗೊತ್ತಾ? ಸೂಪರ್ ಆಗಿ ಕಾಣ್ತಾ ಇದೆಯಾ.
ಏನು ಏನು ಸೆಕೆಲ್ಲ ಎಷ್ಟು.
ಸ್ನಾನ ಮೂರ್ ಸಲ ಹೇಳಿ.
ಏ, ನನ್ನ ಮಕ್ಕ ಸ್ವಲ್ಪ ಫ್ರಂಟ್ ಕ್ಯಾಮ್ರಾ ಹಾಕೋ ನಿಮಿಷ.
ಜಯಂತ್ ಅವರೇ, ಟ್ರಿಪ್ ಹೆಂಗಿತ್ತು ಅಂತ ಹೇಳಿ ಒಂದ್ಸಲ. ಸಾರಿ, ಫ್ರಂಟ್ ಕ್ಯಾಮ್.
ಟ್ರಿಪ್ ಚೆನ್ನಾಗೈತೆ ಇದೆಲ್ಲ.
ಜಯಂತ್ ಅವರೇ, ಟ್ರಿಪ್ ಹೆಂಗಿತ್ತು ಅಂತ ಹೇಳಿ.
ಇದೆಲ್ಲ ಸೋರ್ತಾ ಐತೆ.
ಅಯ್ಯಪ್ಪ, ಪಾಪ.
ಖರ್ಚಿಲ್ಲ ಒಂದೇ.
ಇಲ್ಲ ಐತಿ ಫಸ್ಟ್.
ಎಲ್ಲಿ ಇರ? ಯಾವ ಗುಂಡೆ ಓಡಿಸ್ಬಿಟ್ಟಲ್ಲ ಇದೆ ಸೋನೆ.
ಏನ್ ನೋಡ್ತಾ ಇದ್ಯಾ?
ಏನ್ ಈ ತರ ಬೇದಿದ್ದೀನಿ ಅಪ್ಪ ದೇವ್ರೆ.
ಪಾಪ
ಸ್ವಾಮಿ.
ಪಾಪ ಗೈಸ್, ಬೆಂದು ನೊಂದು ಹೋಗಿದ್ದಾರೆ.
ನಾವು ಊಟ ಮಾಡ್ಕೊ ಬಂದ್ವಿ.
ಸುಮ್ಮನೆ ಇರ.
ಇವರು ಕರಿ ಇವರು. ಆಯ್ತಾ? ಅರ್ಥ ಆಯ್ತಾ?
ಇವರು ಜರಿ.
ಇವರು ಪೂರಿ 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 ಇವರು. ನಾವಿವಾಗ ಊಟ ಮಾಡ್ಕೊಂಡ್ ಬಂದ್ವಿ. ದೇವಸ್ಥಾನದ ಒಳಗಡೆ ಹೋಗ್ತಿದ್ದೀವಿ.
ಸೊ ಗೈಸ್, ಇವಾಗ ಅಬ್ಬಾ
ಮೆಟ್ಲತ್ತಕ್ ಅಜ್ಜಿ ತರ ಇದ್ದಾರೆ.
ಲಡ್ಡು ಲಡ್ಡು. ಫ್ಲವರ್ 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 ಯಾರ್ಯಾರಿಗೆ ಬೇಕು?
ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಫ್ಲವರ್ ಚೆನ್ನಾಗಿದೆ ಗೈಸ್. ಬನ್ನಿ, ದೇವಸ್ಥಾನ ಸಕ್ಕತ್ತಾಗಿದೆ. ಬಾಯ್ ಬಾಯ್, ವಾಚ್ ಮಾಡಿ.
ಅಲ್ಲೇ ಕುತ್ಕೋಬೇಕಂತ ಬಾ.
ಹೌದಾ? ಹೌದು ಗಾಯ್ಸ್, ತುಂಬಾ ಚೆನ್ನಾಗಿದೆ ನೋಡಿ ಗಾಯ್ಸ್.
ಬರ ಆ ಕಡೆ.
ಮರ ಗಿಡ ಗಂಟೆ ಎಲ್ಲ ಇದೆ ನೋಡಿ. ಇದೀಗ ಇವ್ರು ನಮ್ಮ ಅಕ್ಕ ಗೈಸ್. ಅವರು ಅಲ್ಲಿ ಕೂತಿರೋದು ನಮ್ಮ ಮಮ್ಮಿ. ನಮ್ಮ ಮಮ್ಮಿ. ಸೋ ಫುಲ್ಲು ಜನ. ಲೀವ್ಸ್ ಚೆನ್ನಾಗಿದೆ, ಲೀವ್ಸ್ ಲೀವ್ಸ್.
ಈ ವ್ಲಾಗ್ ಯಾರ್ಯಾರು ನೋಡ್ತಾ ಇದ್ದೀರೋ ನನ್ನ ಫ್ರೆಂಡ್ಸ್ ಎಲ್ಲರೂ ಉರ್ಕೊಳ್ಳಿ.
ಇವಾಗ ಶಾಪಿಂಗ್ ಮಾಡ್ತವ್ರೆ.
ಇದೆಲ್ಲ ಬೇಡ ಬಿಡು.
ಒಂದ್ ಕಳೆದೋದ್ರು ಮಾಡಕ್ಕಾಗಲ್ಲ.
ಹ್ಞೂ, ಅದು ಬೇಡ, ಜಾಸ್ತಿ ಅಂತ ಅದು ಬೇರೆ ತಗೋ.
ಚಿಕ್ಕದ ಎಲಿಫೆಂಟ್ ಬೋರ್ಡ್ ಐತ್ ನೋಡು.
ಸರ್, JCB ಎಷ್ಟು ಸರ್ ಅದು? ಏನಣ್ಣ, ಎಲ್ಲ ಕರೆಕ್ಟಾಗಿ ಇಟ್ಟಿದೆ 180ಕ್ಕೆ.
ನಿನ್ ಮಗ ನೋಡ್ತಾವನ ಅಲ್ಲೋಡು.
ಎಲಿಫೆಂಟ್ ಬೋರ್ಡ.
ಹಾಂ.
ಅಲ್ಲೈತ್ ನೋಡು ಎಲಿಫೆಂಟ್ ಬೋರ್ಡ್.
ಎಲ್ಲಿ?
ಸರ್, ಕಮ್ಮಿ ಮಾಡ್ಕೊಡಿ ಬನ್ನಿ.
ಮಗಂದು ಶಾಪಿಂಗ್ ಕಳ್ಳ ನಿನ್ನೆಯಿಂದ.
ಕಮ್ಮಿ ಮಾಡ್ಕೊಡಿ. ಅದು 100 ಮಾಡಿ ಸರ್. 150 ಮಾಡ್ಕೊಡಿ, 150. ಇಟ್ಕೊಂಬೈತ ಯಾವುದು ಬೇಡ, ಅದು ಬೇಡ ಬಿಡಿ. ಇದೊಂದು ಕೊಡಿ, 150 ಮಾಡ್ಕೊಡಿ.
ನೋಡಿ ಗಾಯ್ಸ್, ಡೈರಿ ಮಿಲ್ಕ್ ಜಯಂತಣ್ಣ ಗಿಫ್ಟ್ ಮಾಡಿರೋದು.
ಚೆನ್ನಾಗಿರೋದು.
ಆಯ್ತಾ?
ಇದೇ ಆಯ್ತಾ?
ಅಷ್ಟೇ.
ನಿನಗೇನ್ ಬೇಕು? ನಿನಗೆ ರಾಜಾ, ನಿನಗೆ?
ಈ ಆಂಟಿಗೆಲ್ಲ ಹಾಯ್ ಮಾಡಿ, ವ್ಲಾಗ್ ಮಾಡ್ತಾ ಇದೀವಿ. ಆಂಟಿ, ಹಾಯ್ ಮಾಡಿ, ವ್ಲಾಗ್ ಮಾಡ್ತಾ ಇದೀವಿ.
ಅವ್ರಿಗೆ ಹೇಳಿದ್ದು.
ಆ ಜೀಪು ಕಾರ್ಗಳು ಅಷ್ಟೇನೆ ಇರೋದು. ನೋಡು, ನೋಡ್ತೀಯಾ ಒಂದು ಜೀಪು?
ಈಗ ಶಾಪಿಂಗ್ ಎಲ್ಲ ಆಯ್ತು, ಹೋಗ್ತಾ ಇದೀವಿ. ಅಲ್ಲಿ ಲಡ್ಡು ಹೆಂಗ ಆಟ ಆಡ್ತವನು. ನೀನೇನ್ ತಗೊಂಡಪ್ಪ? ಸ್ವಲ್ಪ ಬರ್ತೋರ್ಸ್, ಏನ್ ಬರೀತ್ಯಾ?
ಡ್ರಾಯಿಂಗ್.
ಬರೀ.
ಏನ್ ಬರೀಲಿ? ಹ್ಞೂ, ಬರೀಲ.
ಚರಿತಾಶ್ರೀ ಅಂತ ಬರಿ.
ಚರಿತಾಶ್ರೀ ಅಂತನಾ?
ಆಯ್ತಾ? ಇನ್ನೇನು?
ಬಾರೋ. Drink soda. Mithun, Mithun, Mithun figure. ಯಾಕೆ ಮಿಥುನ್?
ನನ್ನೇ ತೋರಿಸ್ತೀರ?
ನನಗೆ ನೀನಂದ್ರೆ ಸಖತ್ ಇಷ್ಟ, ಅದಕ್ಕೆ. ನನ್ಗೊಂದು ಸೋಡಾ ತಗೊಂಬನ್ರೋ. ಎಲ್ಲ ಇಳ್ದೋಗೋರ್ ಕಣೆ, ನಾನು ಹೋಗ್ಬೇಕಿತ್ತು. ಸೊ ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಸೌತಡ್ಕದ ಶಾಪಿಂಗ್ ಎಲ್ಲ ಮುಗೀತು. ನೆಕ್ಸ್ಟು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಕೈಯೇ ತಳ್ಬಿಡು. ನೆಕ್ಸ್ಟ್ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತಾ ಇದ್ದೀವಿ ನಾವು. ಅಲ್ಲಿ ದರ್ಶನ ಮಾಡಿಕೊಂಡು ಡೈರೆಕ್ಟ್ ಬೆಂಗಳೂರು ಅಲ್ಲ? ಅಷ್ಟೇ, 3 ಡೇಸ್ ಟ್ರಿಪ್ ಮುಗ್ದೋಯ್ತು.
ಧರ್ಮಸ್ಥಳದಲ್ಲಿ ಇದೇ ತರ ತೇರ್ ರೆಡಿ ಮಾಡ್ತಾ ಇದ್ರು, ಬೆಳಗ್ಗೆ ಮಾಡ್ತಾ ಇದ್ರಲ್ಲ.
ಏನಕ್ಕೆ ರೆಡಿ ಮಾಡ್ತಾ ಇರೋದು? ಹೌದು.
ತೇರು.
ಮೋಡ ಆಗೋಗೈತೆ, ಮಳೆ ಬರುತ್ತೋ ಏನ್ ಕತೆನೋ.
ಎಲ್ಲ ಮಳೆ, ಘಾಟ್ ಸೆಕ್ಷನ್ ಎಲ್ಲ ಫುಲ್ ಮಳೆ.
ಹೌದಾ? ಮತ್ತೆ ಇವತ್ತೂ ಜರ್ನಿ ಅದೇ ಥರನಾ?
ಹ್ಮ್. ಏನ್ ಸಖತ್ತಾಗೈತೆ.
ನನ್ಗೆ ಇಳಿಯಕ್ ಆಸೆ, ನನ್ನ ಮಗ ಇರೋದ್ರಿಂದ ಇಳಿತ ಇಳ್ದು ಹೋಗ್ರ ಫೋಟೋ ಹಿಡ್ಕೊಂಡ್ ಬಂದ್ರ ಒಳ್ಳೆ ಅಂದ್ರೆ ನೀ ಕೂತೆ ಅವ್ರೆ ವೇಸ್ಟ್. ಹೋಗ್ರ. ಒಂದ್ ನಿಮಿಷ ನೋಡ್ತಾ ಇದಾರೆ, ಕಾಣೋದೇ ಇಲ್ಲ. ಗುಟ್ಟು ನಾನು ಕಾಣ್ತಿದ್ದಾರ ನೋಡು, ಕಾಣ್ತಿದಾರಾ? ಕಾಣೋದಿಲ್ಲ.
ಏನ್ ರೈಸ್ ಬೇಕು ತಾನೆ? ಇಲ್ಲ.
ರೈಸ್ ಬಿಡು, ತೆಗಿ ಕೈ ತೆಗಿ.
ಇಲ್ಲ.